22ನೇ ವರ್ಷ ಸ್ಟಾರ್ಟ್ ಆಗಿದೆ. ಓಕೆ, ನಾವು ಪ್ರತಿ ವರ್ಷ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತೀವಿ. ಒಂದು ವರ್ಷ ಬರೀ ಬಾಟಲಲ್ಲಿ, ಈ ವೇಸ್ಟ್ ಕಲೆಕ್ಟೆಡ್ ಬಾಟಲಲ್ಲಿ ಮಾಡಿದ್ವಿ. ಆಮೇಲೆ ಈ ಎಲೆ ತಟ್ಟೆ ಬರುತ್ತಲ್ಲ, ಅದ್ರಲ್ಲಿ ಒಂದು ಸರಿ ಮಾಡಿದ್ವಿ. ಸೊ ಈ ಸರಿ ಇನ್ನೂ ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು ಕಲ್ಲು ಮಂಟಪ ಅಂತ ಹೇಳಿ ಅಯ್ಯಪ್ಪ ಸ್ವಾಮಿದು ಹೇಳಿ ಮಾಡಿದ್ದೀವಿ.
ಹಿಂದೂ, ಕ್ರೈಸ್ತ, ಮುಸಲ್ಮಾನ್ ಎಲ್ಲ ಇದ್ದಾರೆ, ನಾವೆಲ್ಲ ಫ್ರೆಂಡ್ಸ್ ಇದ್ದೀವಿ. ಎಲ್ಲರೂ ಬಹಳ ವಿಜೃಂಭಣೆಯಿಂದ ಈ ಒಂದು ಗಣೇಶ ಉತ್ಸವವನ್ನು ಮಾಡ್ತಾ ಇದ್ದೀವಿ.
ಗಣಪತಿಗೆ, ಗಣಪತಿಗೆ, ವಾರನಿಗೆ, ಈಶ್ವರ ಮಗನಿಗೆ.
Vishwa Bharathi ಚಾನೆಲ್ನ ನೋಡ್ತಾ ಇರೋ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ವಿವಿಧತೆಯಲ್ಲಿ ಏಕತೆ, ಭವ್ಯ ಭಾರತದ ರಾಷ್ಟ್ರೀಯತೆ. ನಮ್ಮ ಧರ್ಮ, ಮತ, ಪಂಥ, ಆಚಾರ, ವಿಚಾರ, ಸಂಸ್ಕೃತಿಗಳಲ್ಲಿ ಎಷ್ಟೇ ಭಿನ್ನತೆ ವಿಭಿನ್ನತೆ ಇದ್ದರೂ ದೇಶ ಮತ್ತು ಗಣೇಶ ನಮ್ಮನ್ನ ಪದೇ ಪದೇ ಮತ್ತೆ ಮತ್ತೆ ಒಗ್ಗೂಡಿಸುತ್ತಲೇ ಇದ್ದಾರೆ.
ಏಕದಂತನಿಗೆ, ಗಣಪತಿಗೆ, ವಾರನಿಗೆ, ಈಶ್ವರ ಮಗನಿಗೆ, ಪಾರ್ವತಿ ಪುತ್ರನಿಗೆ.
ಇದಕ್ಕೆ ಪೂರಕ ಎಂಬಂತೆ ಬೆಂಗಳೂರಿನ ಹೆಣ್ಣೂರಿಗೆ ಸೇರಿದ ಚಿಕ್ಕಣ್ಣ ಬಡಾವಣೆಯ ಶ್ರೀ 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 ವಿನಾಯಕ ಮಿತ್ರ ಮಂಡಳಿಯವರು ವಿಶೇಷವಾಗಿ ಪ್ರತಿ ವರ್ಷ ಗಣೇಶನ ಹಬ್ಬದ ಆಚರಣೆ ಮಾಡ್ತಿದ್ದಾರೆ. ಕಳೆದ 22 ವರ್ಷಗಳಿಂದ ವರ್ಷದಿಂದ ವರ್ಷಕ್ಕೆ ಹೊಸ ಹೊಸ ಥೀಮ್ ಕಲಾಕೃತಿಗಳು ಭಕ್ತರ ಮನಸೂರೆಗೊಳ್ತಾ ಇವೆ. ನಾವು ಬೇರೆಯವರಿಗಿಂತ ವಿಶೇಷ ಎಂಬುದಕ್ಕೆ ಊಟದ ಎಲೆ ಥೀಮ್, ಪ್ಲಾಸ್ಟಿಕ್ ಬಾಟಲ್ಸ್ ಮಂಟಪ, ಕಲ್ಲು ಬಂಡೆ ಕೋಟೆ, ತಿರುಪತಿ ಥೀಮ್ಗಳು ಭಕ್ತರನ್ನ ರಂಜಿಸಿವೆ. ಈ ವರ್ಷ ದಕ್ಷಿಣ ಭಾರತದ ಪ್ರಸಿದ್ಧ ಕಾಳಹಸ್ತಿ ಪುಣ್ಯಕ್ಷೇತ್ರ ಪ್ರವೇಶ ದ್ವಾರದ ಥೀಮನ್ನ ಅತ್ಯದ್ಭುತವಾಗಿ ಕಟ್ಟಿಕೊಡಲಾಗಿದೆ. ಇಲ್ಲಿಗೆ ಭೇಟಿ ಕೊಟ್ಟರೆ ಯಾವುದೋ ಮಹಾರಾಜರ ಕೋಟೆ ಪ್ರವೇಶ ಮಾಡ್ತಿದ್ದೇವೆ ಎಂಬ ಅನುಭವ ಆಗುತ್ತೆ. ಮೇಲಿನ ಎಲ್ಲ ವಿಚಾರಗಳ ಬಗ್ಗೆ ಚಿಕ್ಕಣ್ಣ ಲೇಔಟ್ನ ಜನ ತುಂಬ ಅಭಿಮಾನದಿಂದ ತಮ್ಮ ಅನಿಸಿಕೆ ಹಂಚಿಕೊಂಡಿದ್ದಾರೆ. ಬನ್ನಿ ಕೇಳೋಣ.
ಇವತ್ತಿಗೆ 22ನೇ ವರ್ಷ ಸ್ಟಾರ್ಟ್ ಆಗಿದೆ. ಓಕೆ, ನಾವು ಪ್ರತಿ ವರ್ಷ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತೀವಿ. ಒಂದು ವರ್ಷ ಬರೀ ಬಾಟಲಲ್ಲಿ ಈ ವೇಸ್ಟ್ ಕಲೆಕ್ಟೆಡ್ ಬಾಟಲಲ್ಲಿ ಮಾಡಿದ್ವಿ. ಆಮೇಲೆ ಈ ಎಲೆ ತಟ್ಟೆ ಬರುತ್ತಲ್ಲ, ಅದ್ರಲ್ಲಿ ಒಂದು ಸರಿ ಮಾಡಿದ್ವಿ. ಸೊ ಈ ಸರಿ ಇನ್ನೂ ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು ಕಲ್ಲು ಮಂಟಪ ಅಂತ ಹೇಳಿ ಅಯ್ಯಪ್ಪ ಸ್ವಾಮಿದು ಹೇಳಿ ಮಾಡಿದ್ದೀವಿ. ಸೊ ಇದು ಹೆಂಗಂದರೆ ಈ ಏರಿಯಾಗೆ ಹಬ್ಬ, ಚಿಕ್ಕಣ್ಣ ಲೇಔಟ್ಗೆ ಇದು ಒಂದೇ ಗಣೇಶ ಇದ್ದಿದ್ದು 22 ವರ್ಷದಿಂದ. ಸೊ ಈ ಏರಿಯಾಗೆ 22 ವರ್ಷದಿಂದ ಎಲ್ಲರೂ ಜನರು ಇಲ್ಲೇ ಬರ್ತಾರೆ, ಅದ್ಧೂರಿಯಾಗಿ ಮಾಡ್ತೀವಿ, ಎಲ್ಲರೂ ಸಪೋರ್ಟು ಎಲ್ಲ ಇದೆ. ಸೊ ಇದನ್ನ ಇನ್ನೂ ಮುಂದುವರಿತೀವಿ.
ಇಲ್ಲಿ ಬಂದ್ಬಿಟ್ಟು ಲಾಸ್ಟ್ 22 ಇಯರ್ಸಿಂದ ಗಣೇಶ ಇಕ್ತಾ ಇದ್ದಾರೆ. ಇಲ್ಲಿ ಬಂದ್ಬಿಟ್ಟು ರಿಚ್ ಪೂವರ್ ಅಂತ ಯಾರು ಇಲ್ಲ. ಆಲ್ಮೋಸ್ಟ್ ಇಲ್ಲೆಲ್ಲ ಗ್ರೂಪ್ ಫ್ರೆಂಡ್ಸು. ಇಲ್ಲಿ ಯಾರ್ಯಾರು ಬರ್ತಾ ಇದ್ದಾರೆ ಅವರೆಲ್ಲರೂ ಒಂದು ಗ್ರೂಪ್ ಫ್ರೆಂಡ್ಸ್ ಥರ ಇದ್ಕೊಂಡು ಮಾಡ್ತಾ ಇದ್ದಾರೆ. ನಾವು ಬಂದು ನೋಡಿದ್ರೆ ನಮ್ಗೆ ತುಂಬ ಖುಷಿ ಆಗುತ್ತೆ. ಓಕೆ, ಇಷ್ಟು ಒಗ್ಗಟ್ಟಿದಾರಲ್ವಾ, ಈ ಥರ ಬೇರೆ ಜಾಗದಲ್ಲಿ ಇರಬೇಕು ಅನ್ನೋದು ನಮ್ಮ ಇಷ್ಟ. ಸೊ ಇದನ್ನೇ ನಾವು ಎಲ್ಲರ ತನಕ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಇಲ್ಲಿ ಯಾರು ಯಾರಿಗೂ ಬಿಟ್ಕೊಡಲ್ಲ. ಚಿಕ್ಕಣ್ಣ ಲೇಔಟ್ ಅಂದರೆ ಒಂದು ಜೋಶೆ ನಮ್ಮೆಲ್ಲರಿಗೂ. ನಿಜ ಸರ್, ಖುಷಿ. ವರ್ಷ ವರ್ಷ ಇಲ್ಲಿ ಬರೋಕ್ಕೆ ನಮಗೆ ತುಂಬ ಖುಷಿ ಆಗ್ತದೆ.
ಸರ್, ನಾವು ಚಿಕ್ಕ ಚಿಕ್ಕ ಹುಡುಗರಿಂದ ನಾವು ಇಕ್ಕೊಂಬಂದಿದ್ದೀರಿ. ಒಂದರಿಂದ ಒಂದು ಡೆವಲಪ್ಮೆಂಟ್ ಮಾಡಿಕೊಂಡೇ ಬಂದಿದ್ದೀರಿ. ಫ್ರೆಂಡ್ಸು ನಮ್ಗೆ ಅದೇ ಥರ ಸಪೋರ್ಟ್ ಮಾಡ್ತಾರೆ. ತುಂಬ ಸಂತೋಷ ಆಗುತ್ತೆ ಸರ್. ಈ ಏರಿಯಾ ಜನ ನಮಗೆ ತುಂಬ ಸಪೋರ್ಟ್ ಮಾಡ್ತಾರೆ.
ಎಲ್ಲರೂ ಒಟ್ಟು ಸೇರೋದೇ ಖುಷಿ ಅಲ್ವಾ?
22 ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದಾರೆ ಎಲ್ಲರೂ. ನಾವು ಮಾಡ್ತಾ ಇದೀರಿ. ನಾವು ಅಲ್ಲಲ್ಲಿ ಹೋಗ್ತೀವಿ, ನಾವು ಬರ್ತೀವಿ, ಇಲ್ಲಿ ಮುಂದೆ ಎತ್ಕೊಂಡು ಮಾಡ್ತಾರೆ. ಜನ ಸಪೋರ್ಟ್ ಮಾಡ್ತಾರೆ. ಎಲ್ಲ ದುಡ್ಡು ಸೆಕೆಂಡ್ರಿ, ಎಲ್ಲ ಸಪೋರ್ಟಿಂಗ್ ಕರೆಕ್ಟಾಗಿದೆ. ನಾವು ಅನ್ನದಾನ ಮಾಡ್ತೀರಿ, ವರ್ಷಕ್ಕೆ ಡ್ಯಾನ್ಸ್ ಪ್ರೋಗ್ರಾಮ್ ಇದೆ, ನಮ್ದೆಲ್ಲ ಫಂಕ್ಷನ್ಗಳು ಬೇಗ ನಡೀತದೆ.
ಖಂಡಿತವಾಗ್ಲೂ ಗಣೇಶನ ಬಗ್ಗೆ ಹೇಳಬೇಕು ಅಂತಂದರೆ ತುಂಬ ವಿಷಯ ಇದೆ. ಆದರೆ ನಮ್ಮ ಈ ಚಿಕ್ಕಣ್ಣ ಬಡಾವಣೆಯ ಯುವಕರು ಯುವ ಪಡೆ ಗಜ ಪಡೆಯಂತೆ ಕೆಲಸ ಮಾಡುತ್ತೆ. ಇಡೀ ನಮ್ಮ ಏರಿಯಾನ ನೀವು ನೋಡ್ಕೊಂಬರ್ಬೋದು, ಒಂದು ರೌಂಡ್ ಶೂಟ್ ಮಾಡ್ಕೊಂಡು ಬನ್ನಿ ಯಾವ ಥರ ಮಾಡಿದ್ದಾರೆ ಅಂತ. ಈ ವರ್ಷ ಅಲ್ಲ, ಪ್ರತಿ ವರ್ಷವೂ ಇದೇ ಥರ ಮಾಡ್ಕೊಂಡು ಬಂದಿದ್ದಾರೆ. ಇದು 22ನೇ ವರ್ಷ. ನಮ್ಮ ಅಧ್ಯಕ್ಷ ನವೀನ್ ಈ ಸರಿ ಇನ್ನೂ ಒಂದು ರೀತಿ ಒಂದು ನವನವೀನ ರೀತಿಯಲ್ಲಿ ಮಾಡಿ ಈ ಹೆಣ್ಣೂರು ಬಡಾವಣೆನ ಒಂದು ಹೆಣ್ಣೂರಿನಲ್ಲಿ ಒಂದು ಎತ್ತಿ ತೋರಿಸ್ತಾ ಇದ್ದಾರೆ. ನಮ್ಮ ಹೆಣ್ಣೂರಿನ ಜನ ಅದೇ ರೀತಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಬಡಾವಣೆಯ ಜನ ಹಿಂದೂ, ಕ್ರೈಸ್ತ, ಮುಸಲ್ಮಾನ್ ಎಲ್ಲ ಇದ್ದಾರೆ. ನಾವೆಲ್ಲ ಫ್ರೆಂಡ್ಸ್ ಇದ್ದೀವಿ. ಎಲ್ಲರೂ ಭಾಳ ವಿಜೃಂಭಣೆಯಿಂದ ಈ ಒಂದು ಗಣೇಶ ಉತ್ಸವವನ್ನು ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ಅನ್ನದಾನ ಹಾಗೂ ಡೊಳ್ಳು ಕುಣಿತ, ವೀರಗಾಸೆ, ಮತ್ತೊಂದು ಮಗದೊಂದು ಎಲ್ಲ ಮಾಡಿಕೊಂಡು ಎಲ್ಲ ಯುವ ಪಡೆ ಮತ್ತೆ ನೋಡ್ತಾ ಇದ್ದಾರೆ. ಚಿಕ್ಕ ಚಿಕ್ಕ ಮಕ್ಕಳು ಎಷ್ಟು ಪ್ರೋತ್ಸಾಹವಾಗಿ ಕೊಡ್ತಾ ಇದ್ದಾರೆ, ಎಷ್ಟು ಬೆಳಗ್ಗೆಯಿಂದ ಬಂದು ಇಲ್ಲಿ ಮಾಡ್ತಾ ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ, ದೇವ್ರ ಪೂಜೆ ಮಾಡ್ತಾ ಇದ್ದಾರೆ. ಮತ್ತು ನಮ್ಮ ಬಡಾವಣೆಗಳಲ್ಲಿನ ಜನ ಹಣ್ಣು, ಕಾಯಿ, ಹೂವು ಎಲ್ಲ ತಂದು ದೇವರಿಗೆ ನೈವೇದ್ಯ ಮಾಡಿ ಪೂಜೆ ಮಾಡಿ ಹೋಗ್ತಾ ಇದ್ದಾರೆ. ಇನ್ನೂ ಇದೇ ರೀತಿ ನಮ್ಮ ಹೆಣ್ಣೂರು ಬಡಾವಣೆ ಸಾಗಲಿ ಅಂತ ನಮ್ಮ ಹೆಣ್ಣೂರು ಬಡಾವಣೆಗಳ ಹಿತರಕ್ಷಣಾ ವೇದಿಕೆ ವತಿಯಿಂದ ಹಾಗೂ ನಮ್ಮ ವಿನಾಯಕ ಮಿತ್ರ ಮಂಡಳಿ ವತಿಯಿಂದ ಈ ಅದ್ದೂರಿ ಗಣೇಶೋತ್ಸವವನ್ನು ಮಾಡ್ತಾ ಇದ್ದಾರೆ.
ಕರ್ತನಿಗೆ, ಕರ್ತನಿಗೆ, ಕುಮಾರನಿಗೆ, ಈಶ್ವರ ಮಗನಿಗೆ.